ನಮಸ್ತೆ ಸ್ನೇಹಿತರೆ, ನೋಡಿ ಇದು ಬಾಳೆ ಹೂವು. ಬಾಳೆ ಹೂವಿನಿಂದ ಇವಾಗ ನಾವು ಸಾವಯವ ಪೊಟ್ಯಾಶ್ ಮಾಡ್ಬೋದು. ಹೇಗೆ ಅನ್ನೋದು ಹೇಳ್ತೀನಿ. ನಿಮಗೆ ಎಷ್ಟು ಸಿಗುತ್ತೋ ಅಷ್ಟು ಬಾಳೆ ಹೂವು ತೊಗೊಳ್ಳಿ. 1, 2, 10, 15, 20. ಈ ಬಾಳೆ ಇದಕ್ಕೆ ಏನು ಮಾಡಬೇಕು, ಈ ಹೂವಕ್ಕೆ ಚೆನ್ನಾಗಿ ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕ ಪೀಸ್ ಥರ ಕಟ್ ಮಾಡ್ಕೊಂಬಿಟ್ಟು ಒಂದು ಭರಣಿಲಿ ಮುಚ್ಚಿಡಬೇಕು. ಆಮೇಲೆ 2 kg ಬೆಲ್ಲ ಹಾಕ್ಬಿಡ್ಬೇಕು. ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕಟ್ಟಿಡಬೇಕು ಬಾಯಿನ. ಒಂದು 7ರಿಂದ 10 ದಿನ ಬಿಟ್ಬಿಟ್ಟು ಚೆನ್ನಾಗೆಲ್ಲ ಕಳತ್ಕೊಂಡಿರುತ್ತೆ ಇದರಲ್ಲಿ ಬೆಲ್ಲ ಮತ್ತು ಇದು ಮಿಕ್ಸಾಗಿ. ಆಮೇಲೆ ನೀವು ಇದನ್ನು ಸ್ಪ್ರೇ ಮಾಡ್ಬೋದು, ಗಿಡಗಳಿಗೆ ಕೊಡ್ಬೋದು, ಡ್ರೆಂಚಿಂಗ್ ಮಾಡ್ಬೋದು, ಯಾವ ರೀತಿ ಮಾಡ್ಬೋದು. ಇಲ್ಲ ನೀವು ವೇಸ್ಟ್ ಡಿಕಂಪೋಸರ್ ಏನಾದರೂ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರೆ ಇದನ್ನು ನೀವು ಹತ್ತಲ್ರಿ 20 ಸಿಗಲಿ ಇದು ಹೂವು ಚೆನ್ನಾಗಿ ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಬಿಟ್ಟು ಡೈರೆಕ್ಟು ವೇಸ್ಟ್ ಡಿಕಂಪೋಸರ್ ಒಳಗಡೆ ಹಾಕ್ಕೊಳ್ಳಿ. 20 ಲೀಟ್ರ್ ತೆಗೆದಿಟ್ಕೊಂಡು ಬೆಳಗ್ಗೆ ಸಾಯಂಕಾಲ ತಿರುಗಿಸಿ ಒಂದು 15 ದಿನಕ್ಕೆ ಡಿಕಂಪೋಸ್ ಆಗುತ್ತೆ. ನಿಮಗೆ 200 ಲೀಟ್ರು ಪೊಟ್ಯಾಶ್ ಲಿಕ್ವಿಡ್ ರೆಡಿ ಆಗುತ್ತೆ. ಸ್ಪ್ರೇ ಕೊಡೋದಾದರೆ 1 ಲೀಟ್ರಿಗೆ 10ರಿಂದ 20 ml ಹಾಕ್ಕೊಂಡು ಸ್ಪ್ರೇ ಕೊಡಿ. ಡ್ರೆಂಚಿಂಗ್ ಕೊಡೋದಾದರೆ ಡೈರೆಕ್ಟ್ ಒಂದೊಂದು ಲೀಟ್ರ್ ಗಿಡಕ್ಕೆ ಡ್ರೆಂಚಿಂಗ್ ಕೊಡಿ. ಉತ್ತಮವಾದ ಫ್ರೀಯಾಗಿ ಸಿಗೋದು. ಇದು ಖರ್ಚು ಮಾಡೋದು ನೀವು 2 kg ಬೆಲ್ಲ ಅಷ್ಟೇ. 2 kg ಬೆಲ್ಲದಿಂದ ನೀವು ಪೊಟ್ಯಾಶ್ ರೆಡಿ ಮಾಡ್ಕೋಬೋದು. MOP ತರ್ತೀವಲ್ಲ 2800 3000 ರೂಪಾಯಿ ಕೊಟ್ಟು, ಅದನ್ನು ಈ ಸಿಂಪಲ್ ವೇನಲ್ಲಿ ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಚಿಕ್ಕದಾಗೆ ಪಲ್ಲಿಕೆ ಕಟ್ ಮಾಡ್ಕೋತೀವಲ್ಲ, ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಬಿಟ್ಟು ಡೈರೆಕ್ಟ್ ನಾನೀಗ ಇದನ್ನು OWDC ಜೊತೆಗೆ ಹಾಕ್ತೀನಿ.
ನೋಡಿ, OWDC ಒಳಗಡೆ ಹಾಕಿರೋದು. ಈಗ ನಿಮಗೆ ಇದು ರೆಡಿ ಆಗುತ್ತೆ. ನೀವು ಹಾಕಿ, ನೀವು 200 ಲೀಟ್ರಿಗಾದರೂ ಹಾಕಿ, 20 ಲೀಟ್ರ್ ಎತ್ತಿಟ್ಕೊಂಬಿಟ್ಟು ಹಾಕಿ, ಯಾವುದಕ್ಕೂ ಹಾಕ್ಬಿಟ್ಟು ಒಂದು 10 ದಿನ 15 ದಿನ ಬಿಡಿ. ಇದು ಫುಲ್ಲು ಡಿಕಂಪೋಸ್ ಆಗಿ ಇದ್ರದ್ದು ಪೊಟ್ಯಾಶ್ ಅಂಶ ಬಿಟ್ಕೊಳುತ್ತೆ. ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ಬಿಡಿ, ರೆಡಿಯಾಗುತ್ತೆ. ಗಿಡಗಳಿಗೆ ಕೊಟ್ಕೋಬೋದು.